ಈಗಿನ ಯೂತು ವೇದಗಳ ಬಗ್ಗೆ ಗೊತ್ತಾ, ನಮ್ಮ ಸಂಸ್ಕೃತಿ ಬಗ್ಗೆ ಗೊತ್ತಾ? ಸಿನಿಮಾಗಳಲ್ಲಿ ಮಹಾಭಾರತ ನೋಡಿರ್ಬೋದು, ಅದು ಸಿನಿಮಾ ಅಂತ ಅನ್ಕೊತಾ ಇದ್ದಾರೆ ಅವರು. ಅದು ನಮ್ಮ ಸಂಸ್ಕೃತಿ ಅನ್ನೋದು ಇವಾಗ ಬರುವಂಥ ಹುಡುಗರಿಗೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ತಂದೆ ತಾಯಂದರು, ನಮ್ಮ ತಾಯಿ ಹೇಳ್ತಾರೆ, ಮಕ್ಕಳನ್ನ ಏರ್ಬೋದು, ಅವ್ರ ಹಣೆ ಬರನ ಏರೋಕ್ಕಾಗಲ್ಲ ಅಂತ. ನಮ್ಮ ಅಂದರೆ ಮಕ್ಕಳನ್ನ ನಾವು ಎತ್ಬೋದು, ಅವ್ರ ಹಣೆ ಬರ ಯಾವ ರೀತಿ ಗೊತ್ತಾಗಲ್ಲ. ಇದೇ ಕಲಿಯುಗ ಪ್ರಭಾವ. ಅಂದರೆ ಈ ಕಲಿಯುಗದಲ್ಲಿ ಏನೇನು ನಡೀತಿದೆ ನಿಮಗೆ ಪ್ರತಿನಿತ್ಯ ಮಾಹಿತಿ ಬರ್ತಾನೆ ಇದೆ. ನ್ಯೂಸ್ ಪೇಪರಲ್ಲಿ ಆಗ್ಬೋದು, TV ಮಾಧ್ಯಮದಲ್ಲಿ ಆಗ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗ್ಬೋದು. ಅಂದರೆ ನಾವು ಯೋಚನೆ ಮಾಡಿ, ಗಂಡ ಹೆಂಡತಿ ಸಂಬಂಧಗಳು ಸರಿಯಾಗಿದೆಯಾ?
ನಮಸ್ಕಾರ ವೀಕ್ಷಕರೇ, ತುಂಬ ಖುಷಿಯಾಗುವಂಥ ದಿನದಲ್ಲಿ ತುಂಬ ಖುಷಿ ಆಗತ್ತೆ ಇವ್ರನ್ನ ನೋಡಿದ್ರೆ. ಯಾಕೆ ಅಂತ ಅಂದರೆ ದೇವ್ರ ನಾಮದಲ್ಲೇ ಇವ್ರ ನೇಮ್ ಇದೆ. ಶ್ರೀ ಸಾಯಿ ಪ್ರಕಾಶ್ ಸರ್ ನಮ್ಮ ಜೊತೆ ಇದ್ದಾರೆ. ಎಷ್ಟು ಸ್ಪಿರಿಚುವಲ್ ವ್ಯಕ್ತಿ ಅಂತ ಅಂದರೆ ಈಗಿನ ಪೀಳಿಗೆಗೆಲ್ಲ ಮುಂದೆ ಬರುವಂಥ ಪೀಳಿಗೆಗೂ ಕೂಡ ಇವರು ಉತ್ತಮವಾದಂಥ ಗೈಡ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಯಾವತ್ತಾದರೂ ನೀವು ಡೈರೆಕ್ಟಾಗಿ ಮೀಟ್ ಮಾಡಿದರೆ ಆ ಆರಾನ ನೀವು ಫೀಲ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಗುರುಗಳೇ, ತುಂಬ ಖುಷಿ ಆಗುತ್ತೆ. ಯಾವಾಗಲೂ ಕೂಡ ನಗ್ಮುಖದಿಂದ ಇರ್ತೀರಿ. ಹಾಗೂ ಈ ವರ್ಷ ನಡೆಸ್ತಾ ಇರ್ತಕ್ಕಂಥದ್ದು 17ನೇ ವರ್ಷ ಗುರುಪೌರ್ಣಮಿ ಏನು ನಮ್ಮ ಈ ದೊಡ್ಡ ಬಸ್ತಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಈ ಸಾಯಿ ಮಂದಿರಕ್ಕೆ ಬಂದಿದ್ದೀರಿ, ತುಂಬ ಖುಷಿ ಆಗ್ತಾ ಇದೆ. ಈ ಜನಸಾಗರ ನೋಡಿ ಮತ್ತು ಈ ದಿನದ ವಿಶೇಷತೆ ನಿಮ್ಮ ಬಾಯಲ್ಲಿ ಕೇಳಿದ್ರೆ ತುಂಬ ಖುಷಿ ಆಗುತ್ತೆ ಗುರುಗಳೇ.
ಓಂ ಶ್ರೀ ಸಾಯಿರಾಮ್. ಯಾರು ದೊಡ್ಡ ಬಸ್ತಿ ಅಂತ ಹೆಸರಿಟ್ಟಿದಾರೋ ಗೊತ್ತಿಲ್ಲ. ಬಾಬಾ ಅವರು ಬಂದ ಮೇಲೆ ಅದು ನಿಜವಾಗ್ಲೂ ದೊಡ್ಡ ಬಸ್ತಿಗೆ ಒಂದು ವ್ಯಾಲ್ಯೂ ಸಿಕ್ತು. ನಾನು ಎಷ್ಟು ವರ್ಷದಿಂದ ಬರ್ತಾ ಇದ್ದೀನಿ. ಬಾಬಾ ಪ್ರತಿ ವರ್ಷ ಒಬ್ಬರು ಇಬ್ಬರು, ಸಾವಿರ ಜನ, ಸಾವಿರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನನ ಬಾಬಾ ಕರ್ಸ್ಕೊತ ಇದ್ದಾರೆ. ಅಂದರೆ ಈ ಜಾಗದಲ್ಲಿ ಬಾಬಾ ನಾನಿದ್ದೀನಿ ಬನ್ನಿ ಅಂತ ಮಕ್ಕಳನ್ನ ತಂದೆ ತಾಯಿ ಯಾವ ರೀತಿ ಕರ್ಸ್ಕೊತಾರೋ ಅದೇ ರೀತಿ ಬಾಬಾ ಅವರು ಕರ್ಸ್ಕೊತಾ ಇದ್ದಾರೆ. ಎಸ್ಪೆಷಲಿ ಇವತ್ತು ಗುರು ಪೌರ್ಣಿಮಾ ಅಂತ ನಾವು ಹೇಳ್ತೀವಿ, ಆಷಾಢದಲ್ಲಿ ಬರುವಂಥ ಪೂರ್ಣಿಮಾ. ಮುಖ್ಯವಾಗಿ ಈ ಗುರು ಪೌರ್ಣಿಮೆಗೆ ವ್ಯಾಸ ಪೌರ್ಣಿಮೆ ಅಂತ ಕರಿತೀವಿ ನಾವು. ವ್ಯಾಸ ಮಹಾಮುನಿಗಳು, ವ್ಯಾಸರು ಅಂದರೆ ಒಬ್ಬ ರಾಕ್ಷಸ ನಮ್ಮ ವೇದಗಳನ್ನು ತಗೊಂಡು ಸಮುದ್ರ ಅಂತರ್ಭಾಗದಲ್ಲಿರ್ತಾನೆ. ಆವಾಗ ವಿಷ್ಣು ಪರಮಾತ್ಮ ಮೀನ ರೂಪದಲ್ಲಿ ಬಂದು ಆ ವೇದಗಳನ್ನ ಆಚೆ ತರುವಾಗ ಏರುಪೇರಾಗತ್ತೆ ವೇದಗಳೆಲ್ಲ. ಅದನ್ನು ಸರಿ ಮಾಡಿದ್ದು ವ್ಯಾಸ ಮಹಾಮುನಿಗಳು.
ಓಕೆ.
ಅವರಿಲ್ಲ ಅಂದರೆ ಇವತ್ತು ನಮಗೆ ಸಂಸ್ಕಾರ ಇಲ್ಲ, ಆರೋಗ್ಯ ಇಲ್ಲ, ವಾಣಿಜ್ಯ ಇಲ್ಲ, ಯಾವುದೂ ಇಲ್ಲ, ನಮ್ಮ ಜನ್ಮನೇ ಇಲ್ಲ. ಆ ಥರ 4 ವೇದಗಳನ್ನ ಸರಿ ಮಾಡಿಕೊಟ್ಟಿದ್ದು ವ್ಯಾಸ ಮಹಾಮುನಿಗಳು. ಗಣೇಶನ ಜೊತೆಯಲ್ಲಿ ಕೂತ್ಕೊಂಡು ಮಹಾಭಾರತ ಭಾಗವತ ಬರೆದಿದ್ದು ವ್ಯಾಸ ಮಹಾಮುನಿಗಳು. ಅಂದರೆ ಗುರುಗಳ ಸ್ಥಾನ ಅವರು ಸಿಗ್ತಾನೆ ಮೇಡಮ್. ಇಷ್ಟು ಸಂಸ್ಕಾರ ಅಂದರೆ ಇದು ಸಾಮಾನ್ಯ ಅಲ್ಲ, ಇದು ಸಾಮಾನ್ಯವಾದ ಸಂಪ್ರದಾಯ. ವೇದಗಳಂದರೆ ಈ ಪ್ರಪಂಚ ಸಂಪೂರ್ಣವಾಗಿ ಫಾಲೋ ಆಗ್ತಾ ಇದೆ ವೇದಗಳನ್ನು ಮೇಡಮ್. ಈ ವಿಮಾನ ಹಾರ್ತಾ ಇರ್ಬೋದು, ಔಷಧ ತಗೊಳ್ತಾ ಇರ್ಬೋದು, ಅಂತರ್ಗಾಮಿ ಆಗ್ಬೋದು, ಈ ಎಲ್ಲ ವಿಷಯಗಳನ್ನು ಆ ವೇದದಲ್ಲೇ ಇತ್ತು. ಆ ವೇದಗಳನ್ನು ಸರಿ ಮಾಡಿಕೊಟ್ಟಿದ್ದೆ ನಮ್ಮ ವ್ಯಾಸ ಮಹರ್ಷಿಗಳು. ಅದಕ್ಕೋಸ್ಕರ ಅವರ ಜನ್ಮದಿನ ಇವತ್ತು ವ್ಯಾಸ ಪೂರ್ಣಿಮೆ ಅಂತ ನಾವು ಹೇಳ್ತೀವಿ. ನಾವು ಅವರ ಜನ್ಮದಿನ ಇವತ್ತು. ಗುರುಗಳಿಗೆ ಗುರುವಾದಂಥವರು ವ್ಯಾಸರು. ಈ ಗುರುಗಳ ಪರಂಪರೆ ಇದೆಯಲ್ವಾ, ಇದು ಈ ಕಾಲದ್ದಲ್ಲ. ಅದು ಯಾವ ಯುಗಗಳು, 4 ಯುಗಗಳು ಯಾವಾಗ ಹುಟ್ಟುತ್ತೋ, ಬ್ರಹ್ಮ ವಿಷ್ಣು ಮಹೇಶ್ವರರು ದತ್ತಾತ್ರೇಯ ಅವತಾರದಲ್ಲಿ ಗುರು ಪರಂಪರೆ ಪ್ರಾರಂಭ ಮಾಡ್ತಾರೆ. ಮೊದಲನೇ ಯುಗದಲ್ಲಿ ಧರ್ಮ 4 ಪಾದದಲ್ಲಿರುತ್ತೆ, ಎರಡನೇ ಯುಗದಲ್ಲಿ 2 ಪಾದದಲ್ಲಿ, ಮೂರನೇ ಯುಗದಲ್ಲಿ ಈ ರೀತಿ ಈ ಕಲಿಯುಗ ಬರೋಷ್ಟರಿಗೆ ಧರ್ಮ ಒಂದು ಪಾದದಲ್ಲಿರುತ್ತೆ. ಕಲಿ ತುಂಬ ಸಂತೋಷ ಪಡ್ತಾನೆ, ಕಲಿಯುಗ ನನ್ನ ಯುಗ ಬರ್ತಾ ಇದೆ, ಎಲ್ಲ ಮನುಷ್ಯನ ನಾನು ಹಾಳು ಮಾಡ್ತೀನಿ, ಕುಡುಕರ್ ಮಾಡ್ತೀನಿ, ಅತ್ಯಾಚಾರ ಮಾಡ್ತೀನಿ, ಕೆಟ್ಟವರ ಮಾಡ್ತೀನಿ, ಕೆಟ್ಟವರ ಮಾಡ್ತೀನಿ ಅಂತ ತುಂಬ ಖುಷಿ ಪಡ್ತಾ ಇರುವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳ್ತಾರೆ, ಹುಚ್ಚಪ್ಪ ಕಲಿ, ಧರ್ಮ ಒಂದು ಪಾದ ನಿಜಾನೇ, ಆದರೆ ದತ್ತಾತ್ರೇಯ ಹುಟ್ಟಿದ್ದಾರೆ, ಅವ್ರ ಗುರು ಪರಂಪರೆ ಕಲಿಯುಗದಲ್ಲಿ ಬರುತ್ತೆ. ಯಾರು ಗುರುಗಳ ಪಾದನ ಇಟ್ಕೊತಾರೋ, ಯಾರು ಗುರುಗಳ ಪೂಜೆ ಮಾಡ್ತಾರೋ, ಯಾರು ಗುರುಗಳನ್ನ ಇಷ್ಟಪಡ್ತಾರೋ ನೀವು ಅವನ್ನ ಹಾಳು ಮಾಡೋಕ್ಕಾಗಲ್ಲ ಅಂತ.
ಎಷ್ಟು ಅದ್ಭುತವಾಗಿ ಹೇಳಿದ್ರಿ ಅಂದರೆ, ನೀವು ಮಾತಾಡ್ತಾ ಇದ್ರೆ ನಾನು ಇನ್ನೂ ಕೇಳಿಸ್ಕೊಳ್ಳೋಣ ಅಂತ ಅನಿಸುತ್ತೆ. ಅಷ್ಟು ವಿಷಯಗಳು ಹೇಳ್ತಾ ಇದ್ದೀರಿ ಗುರುಗಳೇ. ಜೊತೆಗೆ ಈಗಿನ ಯೂತ್ಸ್, ಈಗಿನ ಜನ್ರೇಷನ್ಗೆ ಸ್ಪಿರಿಚುವಲ್ ಲೈಫು ಮತ್ತು ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ವಿದ್ಯೆಯನ್ನು ಕಲ್ತಿರ್ತೀವಿ ನಾವು, ಅವ್ರಿಗೆ ಗೌರವ ಕೊಡುವಂಥದ್ದು ಇದೆಯಲ್ಲ, ಅದು ಎಷ್ಟು ಮುಖ್ಯ ಅಂತ ಗುರುಗಳೇ, ನಿಮ್ಮ ಪರವಾಗಿ ಈಗಿನ ಯೂತ್ಸ್ಗಳಿಗೆ ಒಂದು ಮಾಹಿತಿ ಕೊಡೋದಾದ್ರೆ.
ಈಗಿನ ಯೂತು ವೇದಗಳ ಬಗ್ಗೆ ಗೊತ್ತಾ, ನಮ್ಮ ಸಂಸ್ಕೃತಿ ಬಗ್ಗೆ ಗೊತ್ತಾ? ಸಿನಿಮಾಗಳಲ್ಲಿ ಮಹಾಭಾರತ ನೋಡಿರ್ಬೋದು, ಅದು ಸಿನಿಮಾ ಅಂತ ಅನ್ಕೊಂತ ಇದ್ದಾರೆ ಅವರು. ಅದು ನಮ್ಮ ಸಂಸ್ಕೃತಿ ಅನ್ನೋದು ಇವಾಗ ಬರುವಂಥ ಹುಡುಗರಿಗೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ತಂದೆ ತಾಯಂದರು, ನಮ್ಮ ತಾಯಿ ಹೇಳ್ತಾರೆ, ಮಕ್ಕಳನ್ನ ಏರ್ಬೋದು, ಅವ್ರ ಹಣೆ ಬರನ ಏರೋಕ್ಕಾಗಲ್ಲ ಅಂತ. ನಮ್ಮ ಅಂದರೆ ಮಕ್ಕಳನ್ನ ನಾವು ಎತ್ಬೋದು, ಅವ್ರ ಹಣೆ ಬರ ಯಾವ ರೀತಿ ಗೊತ್ತಾಗಲ್ಲ. ಇದೇ ಕಲಿಯುಗ ಪ್ರಭಾವ. ಅಂದರೆ ಈ ಕಲಿಯುಗದಲ್ಲಿ ಏನೇನು ನಡೀತದೆ ನಿಮಗೆ ಪ್ರತಿನಿತ್ಯ ಮಾಹಿತಿ ಬರ್ತಾನೆ ಇದೆ. ನ್ಯೂಸ್ ಪೇಪರಲ್ಲಿ ಆಗ್ಬೋದು, TV ಮಾಧ್ಯಮದಲ್ಲಿ ಆಗ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗ್ಬೋದು. ಅಂದರೆ ನಾವು ಯೋಚನೆ ಮಾಡಿ, ಗಂಡ ಹೆಂಡತಿ ಸಂಬಂಧಗಳು ಸರಿಯಾಗಿದೆಯಾ?
ಮಕ್ಕಳ ತಂದೆ ತಾಯಿನ ವೃದ್ಧಾಶ್ರಮ ಕಳಿಸ್ತಾ ಇದ್ದಾರೆ. ಇದಕ್ಕಿಂತ ಅನ್ಯಾಯ ಏನಿರುತ್ತೆ ಅವ್ರಿಗೆ? ಈ ಗುರು ಪ್ರಭಾವ ಆಗ್ಬೋದು, ಗುರು ಆಶೀರ್ವಾದ ಆಗ್ಬೋದು, ಅವ್ರಿಗೆ ಯಾವುದೂ ಇಲ್ಲ. ಅವ್ರಿಗೆ ಬರೀ ಸಂಪಾದನೆ ಸಂಪಾದನೆ, ದುಡ್ಡು ದುಡ್ಡು.
ಓಕೆ,
ನಾವು ಯಾಕೆ ಓದ್ತಾ ಇದ್ದಾರೆ ಅಂತ ಹೇಳಿ ಕೆಲಸಕ್ಕೋಸ್ಕರ ಓದ್ತಾ ಇದ್ದಾರೆ, ಜ್ಞಾನಕ್ಕೋಸ್ಕರ ಓದ್ತಾ ಇಲ್ಲ. ಇವಾಗ ಗುರುಕುಲಗಳು ಎಲ್ಲಿ ಇಲ್ಲ. ಗುರುಕುಲಲ್ಲಿ ಇದ್ದರೆ ಗುರುಗಳಿರ್ತಾರೆ. ಗುರು ಏನು ಹೇಳ್ತಾನೆ? ಗು ಅಂದರೆ ಕತ್ತಲು, ರು ಅಂದರೆ ಬೆಳಕು. ಕತ್ತಲಿಂದ ಬೆಳಕು ತರೋನೇ ಗುರು. ಅದು ಯಾರಿಗೆ ಗೊತ್ತು? ಇವಾಗ ಗುರು ನೆಸೆಸಿಟಿ ಯಾರಿಗಿದೆ? ಓದ್ತಾ ಇದ್ದಾರೆ, ಜಾಬ್ ಕೆಲಸ ಮಾಡ್ತಾ ಇದ್ದಾರೆ, ಗಂಡ ಹೆಂಡತಿ ಗಲಾಟೆ ಮಾಡ್ಕೊತಾರೆ, ನಾನು 2 ಲಕ್ಷ ಸಂಪಾದನೆ ಮಾಡಿ, ನಾನು 3 ಲಕ್ಷ ಸಂಪಾದನೆ ಮಾಡಿ ಗಲಾಟೆ ಮಾಡ್ಕೊತಾರೆ, ಸಪ್ರೇಟ್ ಆಗ್ತಾರೆ. ಮಾಂಗಲ್ಯಕ್ಕೆ ಗೌರವ ಇದೆಯಾ? ಈ ಹಣೆ ಬರಲಿಂದ ಬೊಟ್ಟಿಗೂ ಗೌರವ ಇದೆಯಾ? ಬೊಟ್ಟಿಟ್ಕೊತಾ ಇದ್ದಾರೆ ಹೆಣ್ಮಕ್ಳು, ಕಾಲುಂಗುರ ಹಾಕೊತ ಇದ್ದಾರಾ, ತಾಳಿ ಹಾಕೊತ ಇದ್ದಾರಾ? ಎಲ್ಲಿ? ಅಂದರೆ ಸಂಸ್ಕಾರ ದಿನ ದಿನ ಕ್ಷೀಣ ಆಗ್ತಾ ಇದೆ. ಕಲಿ ಪ್ರಭಾವ ಅದು. ಆ ಕಲಿ ಪ್ರಭಾವದಿಂದ ಆಚೆ ಬರಬೇಕಂದ್ರೆ ಇಂಥ ಗುರುಗಳ ಹತ್ರ ಬರಬೇಕು. ಗುರುಗಳ ಹತ್ರ ಬಂದರೆ ಪ್ರಯೋಜನ ಆಗಲ್ಲ. ಗುರು ಏನು ಹೇಳಿಕೊಟ್ಟಿದ್ದಾರೆ ಆ ಹಾದಿಯಲ್ಲಿ ನಾವು ನಡಿಬೇಕು. ಅವರೇ ಶಿಷ್ಯರು.
ತುಂಬ ಒಳ್ಳೆ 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 ಮಾತಾಡಿದ್ರಿ ನಿಜವಾಗ್ಲೂ ಗುರುಗಳೇ.